ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ತೋಟದ ಬೆಳೆಗಾರರ ಸಹಕಾರಿ ಮಾರಾಟ ಮತ್ತು ಸಂಸ್ಕರಣಾ ಸಂಘ ನಿಯಮಿತ ಹಾಪ್ಕಾಮ್ಸ್ ಬೆಂಗಳೂರು ಡಾಕ್ಟರ್ ಎಂಎಚ್ ಮರಿಗೌಡ ಫೌಂಡೇಶನ್ ಸಹಯೋಗದೊಂದಿಗೆ ಮಾವು, ಹಲಸು ಮತ್ತು ಹುಣಸೆ ಹಣ್ಣು ಮಾರಾಟ ಮೇಳ ಕಾರ್ಯಕ್ರಮವನ್ನ ಬುಧವಾರ ಬೆಳಗ್ಗೆ 11 ಗಂಟೆಗೆ ಹಾಪ್ಕಾಮ್ಸ್ ಪ್ರಧಾನ ಕಚೇರಿ ಆವರಣ, ಲಾಲ್ಬಾಗ್, ಡಾಕ್ಟರ್ ಎಂಎಚ್ ಮರಿಗೌಡ ರಸ್ತೆ, ಬೆಂಗಳೂರಿನಲ್ಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀ ಎಸ್ ಎಸ್ ಮಲ್ಲಿಕಾರ್ಜುನ್ ರವರು, ಮಾನ್ಯ ತೋಟಗಾರಿಕೆ ಮತ್ತು ಗಣಿ ಹಾಗೂ ಭೂವಿಜ್ಞಾನ ಸಚಿವರು, ಕರ್ನಾಟಕ ಸರ್ಕಾರ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ ಉದಯ್ ಬಿ ಗರುಡಾಚಾರ್ ಅವರು, ಮಾನ್ಯ ಶಾಸಕರು, ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರ ಹಾಗೂ ವಿಶೇಷ ಆಹ್ವಾನಿತರಾಗಿ ಶ್ರೀ RamalingaReddy ಅವರು, ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರು, ಕರ್ನಾಟಕ ಸರ್ಕಾರ, ಶ್ರೀ ತೇಜಸ್ವಿ ಎಸ್ ಸೂರ್ಯರವರು, ಮಾನ್ಯ ಲೋಕಸಭಾ ಸದಸ್ಯರು, ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಹಾಗೂ ಮುಖ್ಯ ಅತಿಥಿಗಳಾಗಿ ಬಿಡಿ ಭೂಕಾಂತ್ ರವರು, ಶ್ರೀ ರಮೇಶ್ ಡಿಎಸ್ ರವರು, ಶ್ರೀ ಪ್ರಸಾದ್ ಬಿಎನ್ ರವರು, ಡಾಕ್ಟರ್ ಶ್ಯಾಮ್ಲಾ ಇಕ್ಬಾಲ್ ರವರು ಮತ್ತು ಡಾಕ್ಟರ್ ಕೆ ನಾರಾಯಣಗೌಡ ಹಾಗೂ ಇನ್ನು ಹಲವಾರು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
Enough number of mangoes.
From this wonderful place, because this area is the Hopcoms. Hopcoms is belonging to the government of Karnataka. So that is the best thing for us or for all of us to buy this. Please purchase this, and I wish you all the best. Thank you. One particular thing I forgot, because I would like to tell that the entire consumers have got the mangoes from our farmers. Our farmers have spent a lot of money, a lot of time, lot of things and so on and so forth. And now mangoes are available in abundance. We wish them all the best. Okay?
Thank you, sir.
ಉತ್ಪನ್ನ ಹುಣಸೆ ಬೀಜನೂ ಸಹ ಅದರ ಪೌಡ್ರನ್ನ ಬಳಕೆ ಮಾಡುವಂಥದ್ದು ನೀವು ಸಂದೇಶ ಕೊಡಬೇಕು. ಇದು ಬಹಳ ಸುಲಭವಾಗಿ ಕಡಿಮೆ ಖರ್ಚಲ್ಲಿ ರೈತರಿಗೆ, ಜನಸಾಮಾನ್ಯರಿಗೆ ಅನುಕೂಲ ಆಗುವಂಥದ್ದು. ಇನ್ನು
ಅವರು ರೈತರು ಯಾರೇ ಬಂದರೆ 10 ಕೆಜಿ ತಂದರು ತಗೊಳ್ಳೋರು, 10 ಟನ್ ತಂದರು ವಾಪಸ್ ಕಳಿಸ್ತಾ ಇರಲಿಲ್ಲ ಅವರು. ಅದು ಹೆಂಗೆ ಮ್ಯಾನೇಜ್ ಮಾಡ್ತಾ ಇದ್ರು ಅನ್ನೋದೇ ಆಶ್ಚರ್ಯ. ಈಗ
ಹಾಪ್ಕಾಮ್ಸ್ಗೆ ನಾವೇನಾದರೂ ಕಾರ್ಯಕ್ರಮ ಮಾಡಬೇಕಾದ್ರೆ ಮೊದಲನೇದಾಗಿ ನಮಗೆ ಜ್ಞಾಪಕ ಬರುವಂಥ ಮೊದಲನೇ ಹೆಸರಂದ್ರೆ ಅದು RamalingaReddy ಸಾಹೇಬ್ರ ಹೆಸರು. ಕಾರಣ, ಸತತ 20 ವರ್ಷಗಳಿಂದ 25 ವರ್ಷಗಳಿಂದ ಈ ಸಂಸ್ಥೆ ಕಷ್ಟ ಸುಖ ಸಂತೋಷ ಏನೇ ಸಮಸ್ಯೆ ಇದ್ದಾಗ ಕೂಡ ಸ್ಪಂದನೆ ಮಾಡಿ ಸಂಸ್ಥೆಗೆ ಅವರ ಅಮೃತ ಹಸ್ತ ಯಾವಾಗಲೂ ಈ ಸಂಸ್ಥೆ ಮೇಲೆ ಆಶೀರ್ವಾದವಾಗಿ ಉಳಿದಿರ್ತದೆ. ಜೊತೆಗೆ ಸಾಹೇಬ್ರ ಹಾಪ್ಕಾಮ್ಸ್ ಕಂಡಾಗ ಬಹಳ ಪ್ರೀತಿನೂ ಪಡ್ತಾರೆ. ರೈತರ ಬಗ್ಗೆ ಅವ್ರಿಗೆ ಅಪಾರವಾದಂಥ ಒಂದು ಕಾಳಜಿನೇ ಇದೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದ ಹಣ್ಣಿನ ಮೇಳವನ್ನು ಉದ್ಘಾಟನೆ ಮಾಡಿರೋದಕ್ಕೆ ನನ್ನ ಹಾಪ್ಕಾಮ್ ಸಂಸ್ಥೆ ಪರವಾಗಿ ಹಾಗೂ ಎಲ್ಲ ನೌಕರರ ಪರವಾಗಿ, ಗ್ರಾಹಕರ ಪರವಾಗಿ ನಾನು ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ಥರ ನಮ್ಮ ಸಂಸ್ಥೆಯ ಪ್ರಕ್ರಿಯೆಯನ್ನು ಪ್ರಾರಂಭ ಆಗಿದೆ. ನಾವು ಪ್ರತಿ ಶನಿವಾರ ಭಾನುವಾರ ವಿಶೇಷವಾಗಿ ಅಪಾರ್ಟ್ಮೆಂಟ್ಗಳ ಹತ್ರ ವ್ಯಾಪಾರ ಮಾಡ್ತಾ ಇದ್ದೀವಿ. ಅಪಾರ್ಟ್ಮೆಂಟ್ಗಳಿಂದ ನಮಗೆ ಒಳ್ಳೆ ರೆಸ್ಪಾನ್ಸ್ ಇದೆ. ಪ್ರತಿ ವಾರ ನಾವು 15ರಿಂದ 20 ಲಕ್ಷದವರೆಗೂ ಆ 2 ದಿನದಲ್ಲಿ ಬರೀ ಮಾವಿನ ಹಣ್ಣೇ ರೀಚ್ ಆಗ್ತಾ ಇದ್ದೀವಿ.
ಹಾರ್ಟಿಕಲ್ಚರ್ ಅಂತ ಬಂದ ತಕ್ಷಣ ಮರಿಗೌಡರ ಹೆಸರು ಸಹಜವಾಗಿ ಜ್ಞಾಪಕಕ್ಕೆ ಬರುತ್ತೆ. ಮತ್ತು ಇವತ್ತು ಮಾವು ಹಲಸು ಜೊತೆಗೆ ಹುಣಸೆ ಬೀಜ, ಹುಣಸೆ ಹಣ್ಣು ಊರಿನಲ್ಲಿ ಪ್ರತಿ ಜಮೀನಿರ್ತಕ್ಕಂಥವರು ಕನಿಷ್ಠ 1-2 ಮರ ಇದ್ದೇ ಇರ್ತಿತ್ತು. ಅವರು ಬೇಕಾದಷ್ಟು ಉಪಯೋಗಿಸ್ಕೊಂಡು ಉಳಿದಿದ್ದೆಲ್ಲ ಮಾರ್ತಾಯಿದ್ರು. ಅವರೇ ಬಂದು ಕಾಯಿ ಹೊಡ್ಕೊಂಡು ತಗೊಂಡು ಎಲ್ಲ ಹೋಗ್ತಾಯಿದ್ರು. ಈಗ ಹುಣಸೆ ಮರಗಳು ಕೂಡ ಕಡಿಮೆ ಆಗ್ತಾ ಇದೆ. ಮತ್ತು ಸಾಲು ರಸ್ತೆ ಪಕ್ಕದಲ್ಲಿ ಸಾಲು ಮರಗಳು, ಮೊದಲೆಲ್ಲ ಹುಣಸೆ ಮರಗಳೆಲ್ಲ ಆಗ್ತಾಯಿತ್ತು ಮಹಾರಾಜ ಕಾಲದಲ್ಲಿ. ಈಗೆಲ್ಲ ರಸ್ತೆಗಳೆಲ್ಲ ಅಗಲೀಕರಣ ಆಗಿ, ಆದರೆ ಚಾಲ್ತಿಲಿರ್ತಕ್ಕಂಥದ್ದು ರೈತರು ಬೆಳೆಯೋದು ಒಂದು 10-15 ಕಮರ್ಷಿಯಲ್ ಆಗಿ ಬೆಳೆಯುವ ಇದಾಗಬೇಕಲ್ಲ. ಅದರಿಂದ ಈಗ ಮೊದಲೆಲ್ಲ ಒಂದು ಸುಮಾರು 200ಕ್ಕಿಂತಲೂ ಹೆಚ್ಚು ಅಂಗಡಿಗಳಿತ್ತು. ಈಗ ಒಂದು 40 ಅಂಗಡಿ ಕಮ್ಮಿ ಆಗಿದೆ. ಮತ್ತು ಒಂದೊಂದು ಬೋರ್ವೆಲ್ಲು.
ನಾನು ಹಿಂದೆ ಹಾಕಿಕೊಟ್ಟಿದ್ದೆ, ಅದು ಹೋಗ್ಬಿಡ್ತು.
ಎರಡು ಹಾಕ್ಸ್ಕೊಟ್ಟಿದ್ದೀನಿ, ಹೋಗಿಲ್ಲ.
ಎಲ್ಲ ಇದೆ,
ಅಣ್ಣ, ಹೋಗಿಲ್ಲ, ತಿರ್ಗಾ ರೆಡಿ ಮಾಡಿದ್ದೀವಿ
ಎರಡು ಹಾಕ್ಕೊಟ್ಟಿದ್ದೆ. ಹೋದಾಗ ಇನ್ನೊಂದು ಹಾಕಿ ಅಂತ ಹೇಳಿದೆ. 3 ಇಂಚ್ ನೀರು ಬಂತಲ್ಲ, 3 ಇಂಚು ನೀರು ಬಂತು.
3 ಇಂಚ್.
ಮತ್ತು ಇದಕ್ಕೂ ಕೂಡ ಗ್ರ್ಯಾಂಟ್ ಕೊಟ್ಟಿದ್ರು, ಏನಾಯ್ತು ಅದು?
ನಮ್ಮ ಎಂಟೈರ್ ಡಿಸ್ಟ್ರಿಕ್ಟಲ್ಲಿ ಎಲ್ಲ ಜಾಗಕ್ಕೂ ಸ್ಟೇಟ್ಗೂ ಅವ್ರು ಮಾಡಿರೋಷ್ಟು ಕೆಲಸ ನಮ್ಮೆಲ್ಲರಿಗೂ ಭಾಳ ಹೆಮ್ಮೆ. ಯಾಕಂದರೆ ಅವ್ರು ಎಲ್ಲಿ ಹೋಗಿ ಏನು ಹೇಳಿದ್ರೇನು ಕೆಲಸ ಅದನ್ನು ಮಾಡಿಕೊಡ್ತಾರೆ. ಹಂಗಾಗಿ ಬಹಳ ಒಂದು ದೊಡ್ಡ ಮಟ್ಟದ ಒಂದು ಇವರು ನಮ್ಮ ಅಣ್ಣವರು. ಸೊ ಹೀಗಾಗಿ ಈ ಒಂದು ಮಾವಿನ ಮೇಳ ಕಾರ್ಯಕ್ರಮ ನೋಡಿ, ನಾನು ಯಾವಾಗ ಬಂದ್ರೂ ಇಲ್ಲೇ ಬರೋದು ನಾನು ಹಣ್ಣುಗಳು ಕೊಂಡ್ಕೊಳ್ಳೋಕ್ಕೆ. ಯಾಕಂದರೆ ಅದು ನಮ್ಮದು ಅಂತ ಒಂದು ಭಾವನೆ. ಸೊ ಈ ಹಣ್ಣೂ ಅಷ್ಟೇ ಬಹಳ ರುಚಿಕರವಾದ ಹಣ್ಣುಗಳನ್ನು ಕೊಡ್ತಾರೆ. ಇವಾಗ ಈ ಮಾವಿನ ಮೇಳ ನಡೀತಾ ಇದೆ, ಭಾಳ ಜೋರಾಗಿ ನಡೀತಾ ಇದೆ. ಚೆನ್ನಾಗಿ ನಡೆಯಲಿ ಅಂತ ಹಾರೈಸಿ ನಿಮ್ಮ ಎಲ್ಲರಿಗೂ ವಂದನೆಗಳು ಅರ್ಪಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.